ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರಿತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರಿತೈತಿ. ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗ ಎಲ್ಲಿ ಸಿಗತಿ ನಿನ್ನ ಜೋಡ ಮಾತಾಡೋದೈತಿ, ಏ ಹುಡುಗ ಎಲ್ಲಿ ಸಿಗತಿ ನಿನ್ನ ಜೋಡ ಮಾತಾಡೋದೈತಿ. ಚೇ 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 ನೋನು ಹೂನ ಮಾರುವಲ್ಲ ಅಂತೀನಿ. ಬೇಕನ್ರಿ ಯಾರಿಗಾರ ಹೂವ ಬೇಕನ್ರಿ? ದುಂಡು ದುಂಡು ಗುಲಾಬಿ ಹೂ, ನೀಲ್ಗೊಂದು ನೀಲಿ ಹೂ, ಮಲ್ಲಿಗೆ ಹೂವು ಬಾರೋ ಮರಯ. ಅಲ್ಲ ಅಜ್ಜಿ ಫೋಟೋ ಕರ ಕಡಿಕ್ ಹೋದ ನಿನ್ ಲವರ್ಗಾರ ಕೊಡ್ರಿ. ಕೊಡ್ಲಾ? ಏ ಹಿಂಗಾದ್ರೆ ಕೆಲ್ಸ ಆಗೋದಿಲ್ಲಪ್ಪ. ಅಲ್ಲ ಅವನು ಊರಾಗ ಹುಡುಗರ ಅದಿರಿ ಇಲ್ಲ ಅದಿರ? ನನಗೆ ಅನ್ಸವಲ್ದ ಅವನು. ನಾನ್ ಅಲ್ಲಿಂದ ಹೂ ತಗೊಂಡ್ ಬಂದಿನಿ, ಇಲ್ಲಿ ಯಾರು ಮಾಡವಲ್ರ? ಹಂಗಾದ್ರೆ ಮುಂದಿನವನಿಗೆ ಹೋಗ್ತೇನೆ, ಇಲ್ಲಿ ಬೇಡ ನಮಗ.
ಮರಿಲೆಂಗೋ ಗೆಳೆಯ ಎದುರ ಮುದ್ದಿನ ಹುಡುಗಿನ, ನಮ್ಮ ಪ್ರೀತಿ ಕೊಂದನವನ ನಂಬಿದ ಗೆಳೆಯನ, ನಂಬಲೇನು ಯಾರನ ಹುಡುಗ ಸಾಯತನನ, ನಂಬಲೇನು ಯಾರನ ಹುಡುಗ ಸಾಯತನನ, ನೀನು ಇಲ್ಲ ಗೆಳತಿ ಇಲ್ಲ ಲೂಟಿ ಹೋಗಿ ಹೋದೇನ.
ಹೌದಾ? ಮೈಕೋರೆ
ಮರಿಲೆಂಗೋ ಗೆಳೆಯ ಇದ್ದುರ ಮುದ್ದಿನ ಹುಡುಗಿನ.
ಹುಲ್ಯಾಳ ನನ್ನೂರ ನಂಬಲಿಲ್ಲ ಹುಡುಗೋರ, ಹುಲ್ಯಾಳ ನನ್ನೂರ ನಂಬಲಿಲ್ಲ ಹುಡುಗೋರ, ನಾ ಬಾಳ ಹಚ್ಕೊಂಡವ ಆಗಿಲ್ಲ ಬಲದೂರ, ನಾ ಬಾಳ ಹಚ್ಕೊಂಡವ ಆಗಿಲ್ಲ ಬಲದೂರ. और इस दिल में क्या रखा है, और इस दिल में क्या रखा है, तेरा जिगर इस पार रखा है, तेरा जिगर इस पार रखा है.
ಮಲ್ಲಿಗಿ ಹೂವ ಮುಡಿದಾಳ, ಕಣ್ಣಿಗೆ ಕಾಡಿಗೆ ಹಚ್ಚಾಳ, ಸೈಡ್ ಸೆರಗ ಬಿಟ್ಟಾಳ, ಕಾಲನ ಚೈನ ಕುಣಿಸಾಳ, ನೋಡಿ ನಗತಾಳ,
Nineteen ninety one ಓದ್ತೀನಿ. ಅಡಿಯ ಯಾವಾಗ
ನನ್ನ ನೋಡಿ ಹುಬ್ಬೈಕಿ ಹರಿಸಾಳ, ಮಬ್ಬೈಕಿ ಹಿಡಿಸಾಳ.
ನನ್ನ ನೋಡಿ ತುಟಿಯ ಕಡಿತಾಳ, ಮಬ್ಬೈಕಿ ಹಿಡಿಸ್ಯಾಳ. ಎಣ್ಣೆ ಬೇಕೇನ್ರಿ? ಎಣ್ಣೆ ಚಲೋ ಬಿಳಿ ಕುಸ್ಬಿ ಎಣ್ಣೆ,
ಬ್ಯಾಡ ಅಂತ ಅನ್ಸದು.
ಪೇವರ್ ಶೇಂಗಾ ಎಣ್ಣೆ, ಕಾಶ್ಮೀರ್ ಕೊಬ್ಬರಿ ಎಣ್ಣೆ. ಚೇ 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 ಚೇ
ಏನಮ್ಮನಿ ಲೇಟ್ ಆದ್ರ ಆಗೋದಿಲ್ಲ ಕೆಲ್ಸ.
ಸಾಕಾತ್ರಿ ಸಾಕಾತ ಅವನವನ ಇಡೀ ಊರೆಲ್ಲ ಸುತ್ತಾಗಿ. ಛೇ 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 ಛೇ. ನನ್ನ ಎಣ್ಣೆ ಡಬ್ಬಿ ಹೆಂಗ ತುಂಬೈತಿ ಹಂಗ ಐತಿ. ಇದನ್ನ ತೆಗೆದು ಕೊಡಬೇಕಾದ್ರೆ ಒಂದ್ ಗಿರಾಕಿನೂ ಇಲ್ಲ. ಅಲ್ಲೇ ಇಲ್ಲೇ ಒಂದ್ ಗಿರಾಕಿ ನಿಂತೈತೆ ನೋಡ್ರಿ, ಇದು ಮಂಡ ಗಿರಾಕಿ ಇದ್ದಂಗ ಕಾಣ್ತೈತೆ.
ನೋಡ್ಲ ಆಮೇಲೆ.
ಇವಳನ್ನ ಕೇಳಿದ್ರತ್ತ ಮಾಡ್ತೀವ್ರಿ ಬಾಯಿ ನಿಮಗ ನಮಸ್ಕಾರ.
ಓಯ್ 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 ಓಯ್, ಯಾಕ ಅಲ್ಲ ಸೀದಾ ಮಾತಾಡಕ್ ಬರುದಿಲ್ಲೇನ? ಮಾಡ್ತೀವ್ರಿ ಎಲ್ಲ ಒಂದೊಂದ್ ಟಿಮ್ ಕೊಟ್ಟ ನಮಸ್ಕಾರ ಅಂತಿ. ಅಲ್ಲಿ ಸರಿಯಾಗಿ ಹೊಳಂಗಿಲ್ಲ ನಿನ್ನ ಒಳಗಿಂದ ನಾಲ್ಗೆ.
ನೋಡ್ ಹುಡುಗಿ, ನಮ್ಮ ಎಲ್ಲ ಸರಿಯಾಗೇ ಹೊಳ್ಳಾಡ್ತಾವ.
ಹಾ ಹಾ ಏನ್ ಮಾಡುದು?
ಆದ್ರೆ ಏನ್ ಮಾಡುದು, ಆ ದೇವ್ರ ಅದಲ್ಲ ದೊಡ್ಡ ಬಾಯಿಗೆ ಸಣ್ಣ ಸೂಜಿ ತಗೊಂಡ ಹೊಲಿಗೆ ಹಾಕಿಬಿಟ್ಟಾನ.
ಅಯ್ಯೋ
ಅದಕ್ಕೆ ಸ್ವಲ್ಪ ತ್ರಾಸ ಆಕತಿ.
ಇರ್ಬೋದ.
ನೀವೇನ್ರಿ ಮದುವೆ ಆಗ್ಲಾರ ಕಣ್ಣೇ ಇದ್ದಂಗ ಕಾಂತ್ರಿ.
ಏ ಯಾಕೋ ಹೆಂಗೈತಿ ನಿನಗ್ ಮೈಯಾಗ? ಹೌದು, ನಾ ಖಾಲಿ ಇರುದು ನಿನಗ್ ಹೆಂಗ್ ಕಾಣ್ತು ಅಂತ.
ಸಿಟ್ಟಿಗೆ ಯಾಕೆ ಬರ್ತೀರಿ ಬಾಯಿ? ಖಾಲಿ ಇದ್ದ ನಿಮ್ಮ ನಂಬರ್ ಪ್ಲೇಟ, ಲೈಸೆನ್ಸ್ ಕುತ್ತಿಗೆ ಖಾಲಿ ಇತ್ತಲ್ಲ, ಅದನ್ನ ನೋಡಿ ಹೇಳಿನಿ.
ಅಡ್ಡಿ ಇಲ್ಲ ಬಿಡ ಮತ್ತ ನೀನು ವೈರ್ ಸಿಕ್ರ ಪೀಸ್ ಕೊಟ್ಟ ಕರೆಂಟ್ ಕೊಡುವಂಗ ಕಾಣ್ತಿ.
ಕರೆಂಟ್ ಅಷ್ಟ ಯಾಕ ನನ್ನ ಚಿನ್ನ,
ಹಾ
ನಿನ್ನ ಪಳಿಗೆ ನನ್ನ ಮಳಿ ಜಡದ ಇತ್ತು ನಿನ್ನ ಎರಡು ಪೀಜಿನ ಕಪ್ಪಿಗೆ ನನ್ನ ಕರೆಂಟ್ ಕೊಟ್ಟ ಕತ್ತಲಾದ ನಿನ್ನ ಮನೆಗೆ ನಿನಗ ಕೂಡೆ ಬೆಳಕು ಕೊಡ್ತಾನ ಹುಡುಗಿ.
ಕೊಟ್ಟ. ಹಾ ಹಾ ಅಂದ್ರು ಜನನ ನಂಬಬೇಕಾದ್ರ ಮನ ನಂಬಾರ್ದು ಅಂತ ಹೇಳ್ಯಾರ, ಸುಳ್ಳಲ್ಲ ನೋಡ್ರಿ. ಅಲ್ಲ, ಮೊದಲ್ ಬಂದ್ರ ನಮಸ್ಕಾರ ಅಂದ, ಆಮೇಲೆ ನೋಡಿದ್ರ ಅಕ್ಕಾರ ಅಂದ, ಈಗ ನೋಡಿದ್ರ ಹುಡುಗಿ ಅಂತ ಸುರು ಹಚ್ಚಲ್ಲ ಯಾಕ ಅಂತ.
ಹಂಗಲ್ಲ, ಸತ್ರು ಮೀಸ್ ಬರಂಗಿಲ್ಲ ನಿನ್ನ, ಮತ್ ಹುಡುಗಿ ಅಲ್ಲ ನಿನ್ ಹುಡುಗ ನಾಕಾಕತ್ನೆ.
ಆ ಬರ್ತಾವ ಬರಲ್ಲಿ.
ಹೋಗ್ಬಿಡ್ರಿ ಬಾಯವ್ರ, ನಿಮ್ ಪರಿಚಯ ಹೇಳಿಲ್ಲ.
ಆ ದೋಸ್ತ, ನನ್ನ ಪರಿಚಯ ತಗೊಂಡ್ ನೀ ಏನ್ ಮಾಡವ? ನಿಂದೇನ, ನೀ ಯಾವ್ರು, ನಿನ್ ಹೆಸರೇನ, ಅದನ್ನ ಹೇಳು.
ನೋಡ್ ಹುಡುಗಿ, ನನ್ನ ಹೆಸರು ಕವಿ ಅಂತ, ಪಕ್ಕದ ಹಳ್ಳಿಯಿಂದ ಬಂದೀನಿ.
ಹೌದಾ? ಹ್ಮ್ ಹ್ಮ್
ಪೇವರ್ ಎಣ್ಣಿ ವ್ಯಾಪಾರಸ್ಥ.
ಹೌದಾ?
ಮ್ಯಾಗಿನ ಓಣಿ ಸುತ್ತಾಡಿ ತೆಳಗಿನ ಓಣಿಗೆ ಬಂದೀನಿ. ನೀ ತಗೋತಿ ನನ್ನ ಎಣ್ಣೆ? ಒಂದ್ ಒಂದ ಒಂದ ಒಂದ್ ಸಲ ಮಾಡಿ ನೋಡ ನನ್ನ ಎಣ್ಣೆ ವ್ಯಾಪಾರ.
ಹೌದಲ್ಲ?
ತಿಂದ ಮ್ಯಾಗ ಹೇಳ್ತಿ ಹೆಂಗೈತಿ ಅಂತ.
ನೋಡೋಣ ನೋಡೋಣ ತಿಂದ ಮೇಲೆ.
ಅಂದಂಗ ನಿನ್ನ ಹೆಸರು ಏನ್ ಚಿನ್ನ?
ಅಲ್ಲಲ್ಲ, ನನ್ನ ಹೆಸರು ಮಾಲಾ ಅಂತ. ನಾನು ಹೂವಿನ ವ್ಯಾಪಾರ ಮಾಡ್ತೀನಿ. ಹೆಂಗ್ ಕೊಡವ ನೀನ್ ಎಣ್ಣಿ?
ನೋಡ್ ಹುಡುಗಿ, ನಿಮ್ಮಂತ ಹೆಂಗಸರ್ ಮ್ಯಾಗ ನಮ್ಮ ಎಣ್ಣೆ ವ್ಯಾಪಾರ.
ಸಸ್ತದಾಗಿ
ಹಾ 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 ನೋಡಕತ್ತೀನಿ.
ನೋಡ್ ಮಾಲ, ನಿನಗೆ ಎಣ್ಣೆ ಬೇಕಾತಂದ್ರ ಒಂದ್ ಮಾಪ್ ಹೆಚ್ಚಾದಿತ್ತು, ಒಂದ್ ಮಾಪ್ ಕಮ್ಮಾದಿತ್ತು,
ಒಟ್ ಕೊಡವ
ಸಸ್ತದಾಗಿ
ಎತ್ತಿ ಹಾಕಿ ಬಿಡ್ತಾನೆ ಎಣ್ಣೆ.
ಸಸ್ತದಾಗಿ.
ಸಸ್ತದಾಗ. ಲೇ ಕವಿ, ನನಗೂ ನೀನು ಎಣ್ಣೆ ನೋಡ್ರ ತಗೋಬೇಕಂತ ಮನಸ್ಸಾಗೈತಿ, ಕೊಡ್ತಿಲ್ಲ? ನಾನ್ ನೋಡಕ್ ನೈ ಹೆಂಗೈತಿ ನೋಡೋಣ.
ಇನ್ನೊಂದ್ ಸ್ವಲ್ಪ ಎತ್ತ,
ತೋರಿಸ್ತೀಯಾ?
ಎತ್ತ ಬೇಡ, ಎತ್ತ ಬೇಡ, ಎತ್ತ ಬೇಡ,
ಇನ್ನೊಂದ್ ಸ್ವಲ್ಪ ಎತ್ತ.
ಎತ್ತೋನೆ ಎತ್ತೋನೆ, ಇನ್ನ ಈಗೇನಾಗೈತಿ? ಇನ್ನ ಎತ್ತೋದ್ ಬೆಳ್ತಾನೆ ಐತಿ, ಕಾಣುವಂಗ ಎತ್ತಂಗಿಲ್ಲ.
ಎಲ್ಲ ಕಾಣುತ್ತ, ಎಲ್ಲ ಕಾಣುತ್ತ.
ತೋರಿಸಿ ಮತ್ತ ಅವನನ್ನ ಹೊಯ್ಕೋತ ಹೋಗುನ.
ಯಾರಿಗ್ ಬೇಡ್ರಿ ನಮ್ಮ ಎಣ್ಣೆ? ತೆಗಿ ನೀನು ಕುಡುಕಿ ಹಾಕ್ತಾನೆ ಎಣ್ಣೆ.
ಏ ಹಂಗ್ಯಾಂಗ ಹೋ ಮಾರಾಯ, ಅಲ್ಲ ಕುಡುಕಿನಿ ಎಣ್ಣೆ ತರ್ತಿ ಅಂತ ನಮ್ಗೇನ್ ಗೊತ್ತಿತ್ತನ? ನಾ ಕುಡುಕಿ ತಂದಿಲ್ಲ. ನೀನ ನಮ್ಮ ಓಣಿ ಕಡೆ ಬರ್ತಿಲ್ಲ, ಅಲ್ಲಿ ಬೇಷಂಗ್ ಬಂದ್ ಹಾಕಿ ಹೋಗುವಂತ.
ನೋಡ ನಾನು ಚಿನ್ನು, ನಾ ಅಂತವ ಏನೂ ಇಟ್ಟಿಲ್ಲ.
ಇಲ್ಲ.
ಸೇರ್ ಮಾಪ್ ಹಿಡ್ಕೊಂಡ್ ಕಿಲೋ ಮಾಪ್ ತನಕ ಇದ್ದು ಒಂದ ಡಬ್ಬ್ಯಾಗ ಇಟ್ಕೊಂಡ್ ವ್ಯಾಪಾರ ಮಾಡವನ.
ಹಾ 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 ಬರ್ತೀಯ?
ಮಾಲ, ಸಂಜೆ ನಿಮ್ ಮನೆಗೆ ಬರ್ತಾನ, ಅಲ್ಲೇ ನಿನಗೆ ಏಟ್ ಬೇಕ ಅಟ ಹಾಕಿ ಬರ್ತಾನೆ ಎಣ್ಣೆ.
ಏ ಏನದು ಹಾಕೋದು?
ಎಣ್ಣೆ ಎಣ್ಣೆ ನಿಂದಂಗಿ ಜೋತ್ಯಾಡ್ಸು ಹೂವ.
ಓಹೋ, ಏನ್ ಕೇಳ್ತಿ ಬಿಡೋ ದೋಸ್ತ ಅವನವನು. ಬಾಳ್ ಬಿಡ್ದವ್ರು ಬಾರನಿ, ಈಟ ಬಿಡ್ದವ್ ಆಟನಾಗೈತಿ ನಮ್ಮ ಹಣೆ ಬರ್ರ.
ಅಲ್ಲ ಚಿನ್ನು, ಬಾಳು ಬೇಡ ಈಟ ಬೇಡ, ಇಡೀ ನಿನ್ನ ಸಟ್ಟಾಕ ಏನಂದೆ?
ಸಾಟ ಅಂದ್ರ ನೀ ಕೇಳಿದ್ ಯಾವ ಸಾಟ ನನಗ್ ಗೊತ್ತಾಗೋಲ್ದು.
ಇಡೀ ಬುಟ್ಟಿ ಹಿಡ್ಕೊಂಡ ಸಟ್ಟ.
ಏನಂದ್ಯೋ ನಿನ್ನ? ಅಲ್ಲಲೇ ಸುಮ್ನೆ ಬಿಟ್ಟಂಗಿಲ್ಲ, ಭಾಳ ಓದಿ ಬಿಡಕತ್ತಿಲ್ಲ ನಾಲ್ಗಿನ. ಇಡೀ ನನ್ನ ಸಾಟಕ್ಕ ನೀನ್ ಕೈ ಹಸ್ತೀಯ? ಈ ಸುದ್ದಿ ಏನಾರ ನಮ್ಮಪ್ಪ ಗೊತ್ತಾತಂದ್ರ ನಿನ್ನ ಡಬ್ಬಿ ಕಸ್ಕೊಂಡ್ ಎತ್ತಂಗಡಿ ಮಾಡ್ತಾನ, ಹುಷಾರಿರ.
ಆರಶಕ್ತಿ ಆರಶಕ್ತಿ.
ಪೂರ ಶಕ್ತಿ ಬರ್ತೀಗ.
ಅಲ್ಲ ಹುಡುಗಿ, ಈ ಊರೇ ನಿಂದ ನಿಮ್ಮ ಅಪ್ಪಂದ.
ಆ ನಂದ
ಈ ಊರ್ ಬಿಟ್ಟು ಹೋಗ್ಬೇಕಾದ್ರೆ ಒಂದು ಹುಡುಗಿ ಜೋಡಿ ಮಾಡ್ಕೊಂಡ್ ಬರ್ತಾನಂತ ನಮ್ಮೂರ್ ಹನುಮಂತೇವ್ರಿ ಬಿಡ್ಕೊಂಡ್ ಬಂದೇನ. ಅದ್ಯಾಂತ ಸೂರ್ ನಿಮ್ಮ ಅಪ್ಪ, ನಾನು ಒಂದ್ ಕೈ ನೋಡಿ ಬಿಡ್ತಾನ.
ಸೂರಷ್ಟ ಅಲ್ಲ, ಊರಿಗ್ ಊರಿಗೆ ಹಚ್ಚಿ ಮುಂದಿನ ಊರಿಗೆ ಹೋಗಿ ನೀರು ಕೊಡುವ ನಮ್ಮಪ್ಪದನ. ಈ ಊರಾಗ ಏನೇ ನಡೆದ್ರು ನಮ್ಮಪ್ಪಂದ ಕಾರ್ಬಾರ.
ನೋಡ್ ಹುಡುಗಿ, ನೀ ಹೂ ಅಂದ್ರ ನಿನ್ನ ಕೊಳಲಿಗೆ ತಾಳಿ ಕಟ್ಟಿ ನಮ್ಮೂರ್ ಕತ್ತಲ್ ಕರಿಯಮ್ಮನ ಜಾತ್ರೆ ಮಾಡಿಸಿದ್ರೆ ನನ್ನ ಹೆಸರು ಕವಿನ ಅಲ್ಲ ಅಂತೇಳಿ.
ಹ್ಞೂ ಅಂದ್ರ ಕಟ್ಟಿ. ಅಲ್ಲ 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 ಹೌದಲ್ಲ ದೋಸ್ತ, ನಿನ್ನ ಹತ್ರ ಏನೈತಿ ಅಂತ ನನ್ ಮದ್ವೆ ಆಗ್ಲಿ.
<laughs> ಏನ್ ಬೇಕ ನನ್ನ ಚಿನ್ನು? ಎಲ್ಲ ಐತಿ.
ಎಲ್ಲ ಐತೆ,
ನಿನಗೇನ್ ಬೇಕಾದೈತಿ ನೋಡ್ ಹುಡುಗಿ, ಮೂರೇ ತಿಂಗಳದ ನಿನ್ನ ಹೊಟ್ಟೆ ಮುಂದ ತಂದ
ಅದ ಏನೈತಿ ಬಿಡ್ಸಿ ಬಿಚ್ಚಿ ಹೇಳ್ಬಿಡು. ಇವ್ ನೋಡಿ ಇವ್ರೇ ಹೆಚ್ಚಾಗ್ಯಾರ, ಅದ ತಾನಾಗೆ ಬರ್ತೈತಿ. ನಾವ್ ಇಬ್ರು ಒಂದಾದಿವಿ ಅಂದ್ರ ಇದ್ ಬೇಡ ನಮಗ, ಬ್ಯಾರೆ ಏನ್ ಹೊಟ್ಟೆ ಯಾಕ?
Congratulation congratulation
ಮುಗಿಲ್ದಾಗಿನ ಚಂದ್ರಪ್ಪನ ತೋರಿಸಿ ನಿನ್ನ ಮಮ್ಮಿ ಆಗೋಂಗ್ ಮಾಡ್ತಾನೆ. ಇನ್ನೂ ಏನ್ ಬೇಕ ನನ್ನ ಚಿನ್ನ?
congratulation congratulation.
ಏ ಏ ಏ ಅಲ್ಲ, ಅವನು ನೀ ಮೂರ್ ತಿಂಗಳಾಗ ಹೋಗ್ ಮಾಡ್ತೀನಂದ್ರ ಅವನು ಇಷ್ಟು ದಿವ್ಸ ದಿವ್ಸ ಕಟ್ ಸಿಕ್ಕಿದ್ರಲ್ಲ ಗಂಡ್ಮಕ್ಳ, ಅದ್ ಯಾವ್ದು ಕೆಲ್ಸನ ಮಾಡಿಲ್ಲ ಅವ್ರು. ನೀ ಮಾಡ್ತೀನಿ ಅಂದ್ರ ನಾನು ಹೊಲಿಂತೀನ, ಅವನವ್ನ ಹೆಂಗಾರ ನಾನು ನೋಡಿ ಬಿಡ್ತೀನಿ ಅಂತ. ಹಣಿ ಗಿಚ್ಚ ಗಿಲ್ಗಿಲಿಯೋ.
ಕರಿತನ ಬಾ.